ಕೇರಳದಲ್ಲಿ ಎಂಪ್ಲಾಯಿಗೆ ಸೇಲ್ಸ್ ಟಾರ್ಗೆಟ್ ರೀಚ್ ಆಗಿಲ್ಲ ಅಂತ ಯಾವ ರೀತಿ ಪನಿಷ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ, ನಾಯಿ ಥರ ಬೆಲ್ಟ್ ಕಟ್ಬಿಟ್ಟು ಅವನ್ನ ನಾಯಿ ಥರ ವಾಕ್ ಮಾಡಿಸಿದ್ದಾರೆ ಆಫೀಸಲ್ಲಿ. ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇದಾಗ್ತಿದ್ದಂಗೆ ಮತ್ತೆ ಒಂದು ಹೊಸದಾಗಿ ಬೆಳಕಿಗೆ ಬಂದಿರೋ ವಿಚಾರ ಅಂದರೆ, ಒಬ್ಬ ಫೀಮೇಲ್ ಎಂಪ್ಲಾಯ್ ಒಬ್ಬರು ಟಾಯ್ಲೆಟ್ ಪೇಪರಲ್ಲಿ ರಿಸೈನ್ ಲೆಟರ್ನ ಬರೆದ್ಬಿಟ್ಟು ಕ್ವಿಟ್ ಮಾಡಿದ್ದಾರೆ. ಏನಂತ ಬರ್ದಿದ್ದಾಳೆ ಅಂದರೆ, ನಾನು ಟಾಯ್ಲೆಟ್ ಪೇಪರಲ್ಲಿ ರೆಸಿಗ್ನೇಷನ್ ಬರೀತಾ ಇದ್ದೀನಿ ಅಂದರೆ ಥಿಂಕ್ ಮಾಡಿ ಯಾವ ರೀತಿ ನನಗೆ ಇವರು ಟ್ರೀಟ್ ಮಾಡಿದ್ದಾರೆ ಅಂತ. ಸೊ ಜೀತ ಪದ್ಧತಿ ಅಂತ ಒಂದಿತ್ತು ಆವಾಗ, ಅದನ್ನು ನಿರ್ಮೂಲನೆ ಮಾಡಿದ್ರು ಇಂದಿರಾ ಗಾಂಧಿ ಅವರು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ. ಜೀತ ಪದ್ಧತಿ ಅಂದ್ರೆ ಏನು? ಬಲವಂತವಾಗಿ ಕೆಲಸ ಮಾಡಿಸ್ಕೊಳ್ಳೋದು. ಸೊ ಇಲ್ಲಿ ಕೂಡ ಬಲವಂತವಾಗಿ ಕೆಲಸ ಮಾಡ್ಕೋತಾರೆ. ಕೆಲವೊಂದು ಕಾಲ್ ಸೆಂಟರು, ಬಿ ಪಿ ಒ ಸೆಕ್ಟ್ರಲ್ಲಿ ಕೆಲವೊಂದು ಅಂತ ಹೇಳ್ತಿರೋದು, ಕೆಲವೊಂದರಲ್ಲಿ ಇದೇ ರೀತಿ ನಡೀತಿರೋದು. ನನ್ಗೆ ಅನುಭವ ಆಗಿ ನನ್ಗೆ ಅನುಭವ ಇದೆ. ಅಲ್ಲಿ ಒಳಗಡೆ ಲಾಗಿನ್ ಆದ ತಕ್ಷಣ ಯಾವ ರೀತಿ ನಮ್ಗೆ ಅನ್ಸುತ್ತೆ, ಸೊ ಯಾವ ಲೋಕದಲ್ಲಿ ಬದುಕ್ತಿದೀವಿ ನಾವು, ನಮ್ಗೆ ಫ್ರೀಡಮೇ ಇಲ್ವಾ, ಸ್ವತಂತ್ರ ಇಲ್ವಾ ಅನ್ನೋ ಫೀಲ್ ಆಗಿರೋದು ನನಗೆ ಫೀಲ್ ಆಗಿರೋದುಂಟು. ಸೊ ಅಂಥ ಒಂದು ಬಲವಂತವಾಗಿ ಕೆಲಸ ಮಾಡ್ಕೊಳ್ಳೋ ಅಂಥ ಟಾರ್ಚರು ಸರ್ಕಾರ ಇವಾಗ ಅದಕ್ಕೆ ಬೆಳಕಿಗೆ ಬರ್ತಾ ಇದೆ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಕೆಲಸ ಎಷ್ಟು ಮಾಡಿಸ್ಕೋಬೇಕು, ಯಾವ ರೀತಿ ಟಾರ್ಚರ್ ಕೊಡಬಾರ್ದು ಅಂತ ಒಂದು ಕಾನೂನು ಬರಲೇಬೇಕು ಇದ್ರ ಬಗ್ಗೆ. ಯಾಕಂದರೆ ಸುಮಾರು ಜನ ಎಂಪ್ಲಾಯಿಗಳು ಡಿಪ್ರೆಷನ್ಗೆ ಹೋಗ್ತಾರೆ, ಕೆಲವೊಬ್ರು ನಮಗೆ ಸ್ವತಂತ್ರ ಇಲ್ಲೋ ಅನ್ನೋ ಫೀಲ್ ಆಗಿದೆ, ಪರ್ಸನಲ್ ನನಗಾಗಿದೆ. ಸೊ ಹಾಗಾಗಿ ಮತ್ತೆ ಜೀತ ಪದ್ಧತಿ ಹುಟ್ಕೋತಾ ಇದೆ ಅಂತ ಅನಿಸ್ತಾ ಇದೆ. ಇದು ಜೀತ ಪದ್ಧತಿ ಅಲ್ಲಂದ್ರೆ ಇನ್ನೇನು ಗುರು, ಇದು ಬಲವಂತವಾಗಿ ಕೆಲಸ ಮಾಡಿಸ್ಕೊಳ್ಳೋದು. ಟಾರ್ಗೆಟ್ ರೀಚ್ ಆಗಲಿ ಅಂದ್ರೆ ನಾಯಿ ಥರ ಅವ್ರನ್ನ ಟ್ರೀಟ್ ಮಾಡಿದ್ದಾರೆ ಅಂದ್ರೆ ಸೊ ಎಲ್ಲಿಗೆ ಹೋಗ್ತಿದೆ? ಸೊ ಹಾಗಾಗಿ ಇದ್ರ ಬಗ್ಗೆ ಸರ್ಕಾರ ಎಚ್ಚೆತ್ಕೊಂಡು ಎಂಪ್ಲಾಯಿನ ಯಾವ ರೀತಿ ಟ್ರೀಟ್ ಮಾಡ್ಬೇಕಂತ ಒಂದು ಹೊಸ ಕಾನೂನು ಬರಬೇಕು. ಅವಾಗ ಅವ್ರಿಗೂ ಗೊತ್ತಾಗಿದೆ ಯಾವ ರೇಂಜಿಗೆ ಟಾರ್ಚರ್ ಇರುತ್ತೆ ಅಂದ್ರೆ ಒಂದು ಕಂಪ್ನಿ ಅಂಡರಲ್ಲಿ ನಾವು ಕೆಲಸ ಮಾಡ್ತಿರ್ಬೇಕಾದ್ರೆ. ಸೊ ಅದಕ್ಕೆ ಅಂತ ಒಂದು ಕಾನೂನು ಬಂದ್ರೆ.